ವೀಕ್ಷಕರೇ ನಮಸ್ಕಾರ, LOK DIARIES ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾತನಾಡಲಿರುವ ವಿಷಯ, ಕನಸಿನಲ್ಲಿ ಕಮಲ ಕಂಡರೆ ಏನು ಅರ್ಥ? ಕನಸುಗಳ ಲೋಕ ಒಂದು ರಹಸ್ಯಮಯ ಜಗತ್ತು. ಕೆಲವೊಮ್ಮೆ ಅಲ್ಲಿ ಸಾಮಾನ್ಯ ದೃಶ್ಯಗಳು ಬರುತ್ತವೆ, ಮತ್ತೆ ಕೆಲವೊಮ್ಮೆ ದೇವರು, ದೇವತೆಗಳು, ಚಿಹ್ನೆಗಳು ಅಥವಾ ಪವಿತ್ರ ಹೂಗಳು ಕಾಣಿಸಿಕೊಳ್ಳುತ್ತವೆ. ಅಂತಹುದರಲ್ಲಿ ವಿಶೇಷ ಸ್ಥಾನ ಪಡೆದಿರುವುದು ಇದೇ ಕಮಲ. ಕಮಲದ ಪ್ರತೀಕ. ಭಾರತೀಯ ಸಂಸ್ಕೃತಿಯಲ್ಲಿ ಕಮಲವನ್ನು ಶುದ್ಧತೆ, ಆಧ್ಯಾತ್ಮಿಕತೆ ಮತ್ತು ಮೋಕ್ಷದ ಸಂಕೇತವಾಗಿ ನೋಡಲಾಗುತ್ತದೆ. ಕಸಬರಿದ ಕೆಸರಿನಲ್ಲಿ ಅರಳುವ ಹೂವು, ಆದರೆ ಅದರ ಮೇಲೆ ಮಣ್ಣು ಕಸ ತಟ್ಟುವುದೇ ಇಲ್ಲ. ಹೀಗಾಗಿ ಕಮಲ ಎಂದರೆ ಜೀವನದಲ್ಲಿ ಶುದ್ಧ ಮನಸ್ಸು, ಶ್ರೇಷ್ಠತೆ ಮತ್ತು ದೇವತ್ವ. ಪುರಾಣದಲ್ಲಿನ ಕಮಲ. ಲಕ್ಷ್ಮೀದೇವಿ ಸದಾ ಕಮಲದ ಮೇಲೆ ಕುಳಿತಿರುವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಬ್ರಹ್ಮದೇವರು ಕಮಲದ ಹೃದಯದಿಂದ ಪ್ರಪಂಚವನ್ನು ಸೃಷ್ಟಿಸಿದರೆಂದು ಪುರಾಣ ಹೇಳುತ್ತದೆ. ಸರಸ್ವತಿ ದೇವಿ ಕೂಡ ಬಿಳಿ ಕಮಲದ ಮೇಲೆ ಕಾಣಿಸುವ ಚಿತ್ರಗಳೂ ಇವೆ. ಹೀಗಾಗಿ ಕನಸಿನಲ್ಲಿ ಕಮಲ ಕಾಣಿಸುವುದು ದೇವರ ಆಶೀರ್ವಾದದ ಚಿಹ್ನೆ ಎಂದು ನಂಬಲಾಗುತ್ತದೆ. ಕನಸಿನಲ್ಲಿ ಬಿಳಿ ಕಮಲ. ಯಾರು ಕನಸಿನಲ್ಲಿ ಬಿಳಿ ಕಮಲವನ್ನು ನೋಡುತ್ತಾರೆ ಅವರು ಶಾಂತಿ, ಭಕ್ತಿ ಮತ್ತು ಮನಸ್ಸಿನ ಶುದ್ಧತೆಗೆ ತಲುಪುತ್ತಾರೆ. ಇದು ನಿಮ್ಮ ಮನಸ್ಸಿನ ಒತ್ತಡ ಕಡಿಮೆಯಾಗುವುದು, ಜೀವನದಲ್ಲಿ ಶಾಂತಿ ಬರುವುದು ಎಂಬ ಸೂಚನೆಯಾಗಿದೆ. ಕನಸಿನಲ್ಲಿ ಕೆಂಪು ಕಮಲ. ಕೆಂಪು ಕಮಲ ಪ್ರೀತಿ, ಶಕ್ತಿ ಮತ್ತು ಜೀವನೋತ್ಸಾಹದ ಸಂಕೇತವಾಗಿದೆ. ಈ ಕನಸು ಬಂದರೆ ನಿಮ್ಮ ಜೀವನದಲ್ಲಿ ಪ್ರೀತಿ ಹೆಚ್ಚುವುದು ಅಥವಾ ಹೊಸ ಶಕ್ತಿ ಅವಕಾಶ ಸಿಗುವುದು. ಗುಲಾಬಿ ಕಮಲ. ಗುಲಾಬಿ ಕಮಲ ಎಂದರೆ ಭಕ್ತಿ, ಆತ್ಮೀಯ ಸಂಬಂಧ ಮತ್ತು ಆಧ್ಯಾತ್ಮಿಕ ಬೆಳಕು. ಇದು ಒಳ್ಳೆಯ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವ ಸೂಚನೆಯಾಗಿದೆ. ನೀಲಿ ಕಮಲ. ನೀಲಿ ಕಮಲ ಅಪರೂಪದ ಕನಸು. ಇದು ಜ್ಞಾನ, ತತ್ವಶಾಸ್ತ್ರ ಮತ್ತು ಆಳವಾದ ಚಿಂತನೆಯ ಸಂಕೇತವಾಗಿದೆ. ಕನಸಿನಲ್ಲಿ ನೀಲಿ ಕಮಲ ಕಂಡವರು ತಮ್ಮ ಜೀವನದಲ್ಲಿ ಜ್ಞಾನೋದಯ ಅನುಭವಿಸಬಹುದು. ಬಂಗಾರದ ಕಮಲ. ಇದು ಅಪರೂಪವಾಗಿ ಕಾಣುವ ಕನಸು. ಸಾಮಾನ್ಯವಾಗಿ ಐಶ್ವರ್ಯ, ಭಾಗ್ಯ ಮತ್ತು ದೈವೀ ಅನುಗ್ರಹದ ಸೂಚನೆಯಾಗಿದೆ. ಹಣಕಾಸಿನ ಪ್ರಗತಿ, ಹೊಸ ಅವಕಾಶಗಳು ಬರಬಹುದೆಂದು ನಂಬಲಾಗುತ್ತದೆ. ಕಮಲದ ಮೇಲೆ ಲಕ್ಷ್ಮೀದೇವಿ. ಯಾರು ಕನಸಿನಲ್ಲಿ ಕಮಲದ ಮೇಲೆ ಲಕ್ಷ್ಮೀದೇವಿಯನ್ನು ನೋಡುತ್ತಾರೆ ಅವರು ತಮ್ಮ ಜೀವನದಲ್ಲಿ ಶುಭಾರಂಭ, ಐಶ್ವರ್ಯ ಮತ್ತು ಆರ್ಥಿಕ ಸುಧಾರಣೆ ಕಾಣುತ್ತಾರೆ. ಇದು ಅತ್ಯಂತ ಶುಭವಾದ ಕನಸು. ಕಮಲದ ಮೇಲೆ ಬ್ರಹ್ಮ ಅಥವಾ ಸರಸ್ವತಿ. ಬ್ರಹ್ಮನ ಕನಸು ಹೊಸ ಸೃಜನಶೀಲತೆ, ಜೀವನದಲ್ಲಿ ಹೊಸ ಅಧ್ಯಾಯದ ಆರಂಭವಾಗಿದೆ. ಸರಸ್ವತಿಯ ಕನಸು ವಿದ್ಯೆ, ಕಲೆಗಳಲ್ಲಿ ಪ್ರಗತಿಯಾಗಿದೆ. ಕನಸಿನಲ್ಲಿ ಕಮಲ ತೋಟ. ಒಂದೇ ಕನಸಿನಲ್ಲಿ ಹಲವಾರು ಕಮಲದ ಹೂಗಳು ಕಂಡರೆ ಅದು ಅಪಾರ ಶುಭದ ಸೂಚನೆಯಾಗಿದೆ. ಕುಟುಂಬದಲ್ಲಿ ಹರ್ಷ, ಸಮೃದ್ಧಿ ಬರುವ ಸಾಧ್ಯತೆ ಇದೆ. ಇನ್ನು ಒಣಗಿದ ಕಮಲ ಕಂಡರೆ ಒಣಗಿದ ಕಮಲ ಕಂಡರೆ ಅದು ಎಚ್ಚರಿಕೆಯ ಸೂಚನೆಯಾಗಿದೆ. ನಿಮ್ಮ ಜೀವನದಲ್ಲಿ ಕೆಲವೊಂದು ನಷ್ಟ, ನಿರಾಸೆ ಬರುವ ಸಾಧ್ಯತೆ ಇದೆ. ಕಮಲವನ್ನು ಕೊಯ್ದುಕೊಳ್ಳುವುದು. ನೀವು ಕಮಲವನ್ನು ಕೀಳುತ್ತಿರುವ ಕನಸು ನೋಡಿದರೆ ಅದು ನಿಮ್ಮ ಪ್ರಯತ್ನದಿಂದ ಸಿಗುವ ಸಾಧನೆಯಾಗಿದೆ. ಕಮಲವನ್ನು ಪೂಜಿಸುವುದು. ಕನಸಿನಲ್ಲಿ ಕಮಲವನ್ನು ದೇವರಿಗೆ ಅರ್ಪಿಸುವುದು ಇದು ಭಕ್ತಿ, ಆತ್ಮಶುದ್ಧಿ ಮತ್ತು ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯುತ್ತಿರುವ ಸಂಕೇತವಾಗಿದೆ. ಮನೋವಿಜ್ಞಾನ ವಿವರಣೆ. ಕಮಲವು ನಮ್ಮ ಅಜ್ಞಾನ ಮನಸ್ಸಿನಲ್ಲಿರುವ ಪವಿತ್ರತೆ, ಶಾಂತಿ ಮತ್ತು ಶುದ್ಧತೆಯ ಪ್ರತೀಕವಾಗಿದೆ. ನಾವು ದಿನನಿತ್ಯದಲ್ಲಿ ದೇವರು, ಧರ್ಮ ಅಥವಾ ಶುಭದ ವಿಷಯಗಳನ್ನು ಹೆಚ್ಚು ಆಲೋಚಿಸಿದಾಗ ಅದು ಕನಸಿನಲ್ಲಿ ಕಮಲವಾಗಿ ಕಾಣಬಹುದು. ವೈಜ್ಞಾನಿಕ ಅಂಶ. ಕನಸುಗಳು ನಮ್ಮ ಮೆದುಳಿನ ನ್ಯೂರೋ ಚಟುವಟಿಕೆಯಾಗಿದೆ. ಒಬ್ಬನು ಹೆಚ್ಚು ಒತ್ತಡದಲ್ಲಿದ್ದಾಗ ಮನಸ್ಸು ಶಾಂತಿಗೆ ತವಕಿಸುತ್ತದೆ. ಹೀಗಾಗಿ ಕಮಲದಂತೆ ಶಾಂತಿಯ ಚಿಹ್ನೆ ಕನಸಿನಲ್ಲಿ ಮೂಡಬಹುದು. ಸಾಮಾಜಿಕ ಅರ್ಥ. ಕನಸಿನಲ್ಲಿ ಕಮಲ ಕಾಣುವುದು ಎಂದರೆ ನಾವು ಸಮಾಜದಲ್ಲಿ ಒಳ್ಳೆಯ ಹೆಸರು, ಗೌರವ ಗಳಿಸಬಹುದು. ಜನರು ನಮಗೆ ವಿಶ್ವಾಸ ಇಡುವರು. ಒಂದು ಪೌರಾಣಿಕ ಕಥೆಯನ್ನು ಹೇಳುತ್ತೇನೆ ಕೇಳಿ. ವಿಷ್ಣುವಿನ ನಾಭಿಯಿಂದ ಕಮಲ ಅರಳಿ ಅದರಿಂದ ಬ್ರಹ್ಮ ಹುಟ್ಟಿದರು. ಹೀಗಾಗಿ ಕಮಲ ಎಂದರೆ ಸೃಷ್ಟಿಯ ಮೂಲ. ಕನಸಿನಲ್ಲಿ ಕಮಲ ಕಾಣುವುದರಿಂದ ಹೊಸ ಶಕ್ತಿ, ಹೊಸ ಆರಂಭದ ಅರ್ಥವಾಗಿದೆ. ಇನ್ನೊಂದು ಪೌರಾಣಿಕ ಕಥೆ. ಲಕ್ಷ್ಮೀದೇವಿ ಸಮುದ್ರ ಮಂಥನದಿಂದ ಕಮಲದ ಮೇಲೆ ಪ್ರತ್ಯಕ್ಷಳಾದಳು. ಹೀಗಾಗಿ ಕಮಲ ಎಂದರೆ ಐಶ್ವರ್ಯದ ಉದಯ. ಕನಸು ಮತ್ತು ಆತ್ಮೀಯ ಶಕ್ತಿ. ಕಮಲ ಕನಸು ಬಂದರೆ ಅದು ನಿಮ್ಮ ಆತ್ಮೀಯ ಶಕ್ತಿಯನ್ನು ಜಾಗೃತಗೊಳಿಸುವುದು. ಧ್ಯಾನ, ಜಪ, ಭಕ್ತಿ ಕಾರ್ಯಗಳಿಗೆ ಪ್ರೇರೇಪಣೆಯಾಗಿದೆ. ಜೀವನದ ಪಾಠ. ಕಮಲದ ಕನಸನ್ನು ನೋಡಿದವರು ತಮ್ಮ ಜೀವನವನ್ನು ಕೆಸರಿನಲ್ಲಿ ಅರಳುವ ಹೂವಿನಂತೆ ಶುದ್ಧವಾಗಿಡಬೇಕು. ಅದು ಒಳ್ಳೆಯ ಪಾಠ. ನಕಾರಾತ್ಮಕ ಅರ್ಥಗಳ ಎಚ್ಚರಿಕೆ. ಒಣಗಿದ ಅಥವಾ ಕಪ್ಪು ಕಮಲ ಕಂಡರೆ ಜೀವನದಲ್ಲಿ ಸಮಸ್ಯೆಗಳು ಬರುವ ಸೂಚನೆಯಾಗಿದೆ. ಆದರೆ ಭಯಪಡಬೇಡಿ, ಅದು ಎಚ್ಚರಿಕೆ ಮಾತ್ರ. ಸಮಾಧಾನ ಮತ್ತು ಪ್ರೇರಣೆ. ಕನಸಿನಲ್ಲಿ ಯಾವ ರೂಪದ ಕಮಲ ಬಂದರೂ ಅದು ನಮ್ಮನ್ನು ಒಳ್ಳೆಯ ಮಾರ್ಗಕ್ಕೆ ಕರೆದೊಯ್ಯುವ ಸಂಕೇತವಾಗಿದೆ. ಅದು ದೇವರ ಸಂದೇಶವಾಗಿಯೂ ಇರಬಹುದು. ಕೊನೆಯದಾಗಿ ಸ್ನೇಹಿತರೆ, ಕನಸುಗಳನ್ನು ಅಕ್ಷರಶಃ ನಂಬುವುದು ಬೇಡ. ಆದರೆ ಅದರಲ್ಲಿರುವ ಸಕಾರಾತ್ಮಕ ಸಂದೇಶವನ್ನು ಜೀವನದಲ್ಲಿ ಬಳಸಿಕೊಂಡರೆ ನಮ್ಮ ಬದುಕು ಇನ್ನಷ್ಟು ಉತ್ತಮವಾಗುತ್ತದೆ. ಹೀಗಾಗಿ ಕನಸಿನಲ್ಲಿ ಕಮಲ ಕಂಡರೆ ಅದನ್ನು ದೈವಿ ಅನುಗ್ರಹ, ಶುಭ ಸೂಚನೆ ಮತ್ತು ಹೊಸ ಬೆಳಕು ಎಂದು ಸ್ವೀಕರಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.